ನಿಮ್ ನಿಮ್ಮ ಹೋರಿ ಕಡೆ ನೀವು ಕುಣೀರಿ, ಆದ್ರ ಅಖಾಡದೊಳಗೆ ಮಾತ್ರ ಯಾರು ಕುಣ್ಯಾಕ ಹೋಗ್ಬೇಡ್ರಿ. ಯಾಕಂದ್ರ ಹೋರಿ ಹರಿಯ ಪೈಲ್ವಾನ್ರಿಗೆ ಆತ, ಕಡೆಗೆ ನಿಮ್ ಜೊತೆಗಿರಾರ ಯಾರೋ ಒಬ್ರು ಬಂದ್ ನಿಂತ್ಕಂದಾರ ಅಲ್ಲೇ. ಈಗ ಹೋರಿ ದುಡ್ಯಾಟದೊಳಗೆ ಯಾರೋ ಒಬ್ರು ಕಾಲ ಸಿಕ್ಕಂದ್ರ ಸತ್ತ ಹೋಕಾರ. ಯಾವ ಹೋರಿ ಅಭಿಮಾನಿಗಳಾರ ಯಾಕಾಗ್ರಿ, ಅಖಾಡದ ಹೊರಗೆ ನಿಂತ್ಕೊಂಡ್ ನೀವು ಎಟ್ಟರ ಯಾಕೆ ಕೇಕಿ ಹೊಡ್ರಿ. ಹೋರಿ ಹಿಡಿಯೋರ್ಗೆ ಆಮ್ಯಾಕ ಒಳಗೆ ಅಖಾಡದ ನಿಂತ್ಕೊಂಡು ಯಾರಿಗೆ ತೊಂದರೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ಅಭಿಮಾನ ನಿಮಗೆ ಸ್ವಂತದ. ಯಾವ ಹೋರಿಯರ ಯಾಕಾಗ್ರಿ, ಒಟ್ಟು ಅಖಾಡದ ಹೊರಗೆ ನಿಂತ್ಕೊಂಡು ಸ್ವಲ್ಪ ಹಬ್ಬ ನಡೆದು ಕೊಡಂಗ ಅವಕಾಶ ಮಾಡಿಕೊಡ್ರಿ.
ಆಮೇಲೆ ಹೋರಿ ಅವನ್ನ ಅದನ್ನ ಹರ್ದಾನ ಇದನ್ನ ಹರ್ದಾನ ಅಂತ ಹೋರಿಯರ್ನ ಹೊಡೆಯೋದು.
ಹಾ ಆಮೇಲೆ
ಅವನ ಹೋರಿ ಹುಮ್ಮಸ್ಸಿದ್ರ ಹೋರಿ ತಡ ಆಯ್ತೈತಿ, ಹೋರಿ ಹರಿಯವನು ಹುಮ್ಮಸ್ ಇದು ಹೋರಿ ಹುಮ್ಮಸ್ಸಿದ್ರ ಹೋರಿ ತಡ ಆಯ್ತೈತಿ, ಹೋರಿ ಹರಿಯವನ್ ತಕ್ಕತ್ತಿದ್ರ ಹೋರಿ ಹರಿತಾನ. ಅವ ನನ್ನ ಹೋರಿ ಹರ್ದಾನ, ಇವ ನಿನ್ನ ಹೋರಿ ಹರ್ಸ್ಯಾನ. ಬಸವಣ್ಣನ ಕಾಲಾಗ ಅವ್ರು ದುಡೋದು ಇವ್ರನ್ನ ದುಡೋದು, ದಯವಿಟ್ಟು ಅದನ್ನ ಮಾಡಬೇಡ್ರಿ. ಇದರಿಂದನ ಹಬ್ಬ ಬಂದಾಗ ಕುಂತಾವು. ತಡೀಲಿ ಆ ಹೋರಿ ಬಂತಂದ ಅವನ್ ದುಡೋದು, ಈ ಹೋರಿ ಬಂತಂದು ಇವನ್ ದುಡೋದು, ಹೋರಿ ಹರಿಯೋರ್ಗಿನ ಸಹಿತ ಅನ್ಯಾಯ ಮಾಡಾಕುಂತೀರಿ.
ಹೋರಿ ಕಟ್ಟದಂಥ ಎಲ್ಲ ರೈತರ ಮಾಲಕರಿಗೆ ಹೇಳೋದು ಒಂದೇ, ನಿಮ್ಮ ಹೋರಿ ಮೇಲೆ ನಿಮ್ಗೆ ಭರವಸೆ ಇರ್ತತೆ ಇಲ್ಲ. ಈಗ ಗಂಡು ಹೋರಿ ಕಟ್ಕೊಂಡು ನಾವು ಮೇಯಿಸಿ ಅವ್ನ ಅಖಾಡಕ್ಕೆ ತಂದು ನೀ ಸರಿ ನೀ ಸರಿ ನೀ ಸರಿ ಬೇಡ, ನಿಯತ್ತಾಗಿ ಪ್ರಾಮಾಣಿಕವಾಗಿ ಹಬ್ಬ ಮಾಡಿರಿ.
ನೀ ಸರಿ ಅದನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಬಸವಣ್ಣ ಎಲ್ಲರಿಗೂ ಒಲಿತಾನ.
ಹೌದು,
ಎಲ್ಲರೂ ಅವರ ಅವ್ರವ್ರ ಪ್ರೇಮಕ್ಕಾಗಿ ಒಂದು ಮಗನ ಥರ ಹೆಚ್ಚಿನ ಜೋಪಾನ ಮಾಡಿರ್ತಾರೆ. ಒಬ್ಬೊಬ್ಬರು ಪಕ್ಕದಾಗ ಗಾದಿ ಮಗ್ಗಲ್ದಾಗ ಮಲಗಿಸ್ಕೊಳಂಥ ರೈತ ಬಾಂಧವರು ಅದಾರ. ಅಷ್ಟೊಂದು ಪ್ರೇಮ ಐತಿ. ನೀವು ಹೋಗ್ಲಿಲ್ಲದ ಪೈಲ್ವಾನನ ಕುಸ್ತಿ ಆಡಕ್ಕೆ ಬಿಟ್ಟು ಅವ್ನು ಗದ ಹಿಡ್ಕೊಳಕ್ಕೆ ಕೊಟ್ರೆ ಎಲ್ಲರೂ ದಾರಿ ಮಾಡಿ ಓಡಿ ಓಡಿ ಅಂದ್ರೆ ಪಾಸಿಂಗ್ ಹೋರಿ ಅವು. ನಾನು ನೋಡ್ತೀನಿ, ನನ್ನ ಭಾಳಷ್ಟು ಊರಾಗ ಭಾಳ ಮ್ಯಾಲ ಹತ್ತಿಸಿ ಕುಂದಿರ್ಸ್ದಾಗ ಹೇಳ್ತೇನೆ ನಾನು, ಯಾವ ಪಾಸಿಂಗ್ ಹೋರಿ ಯಾವ ಹರಿತಕ್ಕಂಥ ಹೋರಿ ಅಂತೇಳಿ.
ಹರಿಯರೊಳಗನು ವೈಮನಸ್ಸನ ಅದಾವ ಇದ್ರೊಳಗ
ದಯವಿಟ್ಟು ಆ ಆ ಥರ ಮಾಡಬೇಡ್ರಿ. ನಿಮ್ಮ ಹೋರಿ ಮುಕ್ಕಳಾಗ ಜಿಗಟ್ಟಿದ್ರೆ ಅದು ಹೊರಗೆ ಬಂದ ಬರ್ತತಿ.
ತಡದ ತಡ ಐತೈತಿ, ಅದು ಹರಿಸಿ ಅಂತೈತಿ.
ನಿಮ್ಮ ಹೋರಿ ಗಂಡು ಆದ್ರೆ ಹರಿಸ್ಕೊಂತೈತಿ, ಅವ ಹರಿದವ ಗಂಡಸ ಅವಾಗ ಅದಕ್ಕೆ ಒಪ್ಪಿಗೆ ನೀವು.
ಹೌದು,
ನಿಮ್ಮ ಮನಸ್ಸಾಕ್ಷಿಯಿಂದ ಒಪ್ಪಿಗೆ ಆಗ್ಬೇಕು ನೀವು ರೈತ ಬಾಂಧವರು.
ಕರೆಕ್ಟ್ ಒಪ್ಪಿಗೆ ಅಂದ್ರ ಹಬ್ಬ ನಡೀತ್ ಬಿಡೋಣ.
ಪ್ರಾಮಾಣಿಕವಾದಂಥ ಹಬ್ಬ ಮಾಡ್ರಿ, ಇಲ್ಲ ಅಂದ್ರೆ ನಿಮ್ಮ ಹೋರಿ ಕಟ್ಕೊಂಡು ನೀವು ಮನ್ಯಾಗಿರಿ.
ಅದ ಹೋರಿ ಅಲೌನ್ಸ್ ಮಾಡಿ ಬಿಡೋ ಹೊತ್ನ್ಯಾಗ ಹೋರಿ ಹರಿಯವನಂತಲ್ಲೇ ಗುಂಪು ಕಟ್ಟಿಗೆ ನಿಂತ್ಕೊಂಡಿರ್ತಾನ. ಅವನ ಅಂಗಿ ಜಗ್ಗದು ಇಲ್ಲ ಅವನ್ ದುಡೋದು, ಇದು ಅನಾಹುತ ಕೆಲಸ ಅಲ್ಲ. ಅದನ್ನ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಹೋರಿ ತಾಕತ್ತಿದ್ರೆ ಹೋರಿ ಹೋಗೇ ಹೋಗ್ತೈತಿ, ಹರಿಯವನ್ ತಾಕತ್ತಿದ್ರೆ ಹರ್ದ ಹರಿತಾನ. ಅದನ್ನ ಬಿಟ್ಟು ಅವನ್ ದುಡೋದು ಇವನ್ ದುಡೋದು ಹಬ್ಬ ಬಂದ್ ಮಾಡೋದು. ಇವ್ ಒಂದ್ ಹಬ್ಬ ಮಾಡ್ಬೇಕಂದ್ರ ಮಹೇಶಣ್ಣವ್ರ ಎಷ್ಟು ದಿವ್ಸ ಕಷ್ಟ ಬಿಡ್ಬೇಕ್ರಿ? ಮತ್ರಿ ಅಂತದ್ ಇವ್ರು ಎತ್ತಾ ಬಜಿ ಮಾಡಿ ಒಂದ್ ನಿಮಿಷನ್ಯಾಗ ಹಬ್ಬ ಬಂದ್ ಮಾಡ್ತಾರೆ ಅದನ್ನ.
ಗೊತ್ತಾಗೋದು ನನಗೆ ಒಂಚೂರು ಮೀಟಿಂಗ್.
ಆ ಅದನ್ನ ಯಾರ ಕಡೆಯಿಂದ ಹೋಗಿ ಸಹನೆ ಮಾಡ್ಕೊಂಡು ಒಂದು ಪಟ್ಟಿ ಎತ್ತಬೇಕಾದ್ರ
ಇನ್ನ ಇನ್ನೂ ಒಂದು ವಿಚಾರ, ಅನಾಹುತದ ವಿಡಿಯೋನ ಮಾಡಿಸ್ಕೊಂಡು ಹೋರಿ ಮಾಲಕರ ಹಾಕೋದು,
ಅದ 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 ಅದನ್ನ ಹೇಳತ್ತ,
ಹಾಕಾಕ್ ಕುಂತಾರ್ರಿ.
ನಾವಲ್ಲ.
ಮೊನ್ನೆ ನೋಡ್ರಿ ಆ ತಡಸ್ನಳ್ಳಿದ ತಡಸ್ನಳ್ಳಿ ಹಬ್ಬದ ಅಲ್ಲ, ತಡಸ್ನಳ್ಳಿದ ಆ ಚ ಚೆನ್ನ
ಅದನ್ನ ಹೇಳ್ತಾರೆ ಇಲ್ಲ. ಅದನ್ನ ತಡಸ್ನಳ್ಳಿ ಆತನ ಇಲ್ಲೇ ದೇಸೂರ್ದ
ನಮ್ಮ ಹೋರಿ ವರ್ಚಸ್ಸು ಏರ್ಸ್ಕೊಳಕ
ಚೆನ್ನಳ್ಳಿ ಹುಲಿನ ಯಾಕ
ನಾನಾ ಗ್ರೂಪ್ನ್ಯಾಗ ಹಾಕ್ಬೇಡ ಅಂದ್ರ ಹಾಕ್ಯಾರ ಇವ್ರು.
ಅದ ಚೆನ್ನಳ್ಳಿ ಹುಲಿದ ಮುದ್ದಾಮ್ ಹಾಕ್ಯಾರ.
ಇಲ್ಲೇ ನಮ್ಮ ಹೋರಿ ಮಾಲಕ
ಅವ್ನ ಹಾಕಿ ಮತ್ತೆ ಒಟ್ಟು ಬ್ಯಾನ್ ಹಾಕವ ನೋಡ್ರಿಪ್ಪ ಇಲ್ಲಿ ಐತಿ ಹಿಂಗ ಹಿಂಗ ಅಂತ ಹೇಳ್ತಾರ.
ನಮ್ಗೆ ತೋರಿಸ್ತಾರ, ಪರ್ಮಿಷನ್ ತೊಗೊಳಕ್ ಹೋದಾಗ.
ಅವನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು.
Umesh Darshan ಟಿವಿನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ ಮತ್ತು ಫಾಲೋ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ವಿಡಿಯೋ ಎಲ್ಲರಿಗೂ ಶೇರ್.
Darshan Tv ಅವ್ರಿಗೆ ಎಲ್ಲಾ ಹೋರಿ ಹಬ್ಬದ ಅಭಿಮಾನಿಗಳಿಂದ ಹೃದಯಪೂರ್ವಕ ಧನ್ಯವಾದಗಳು.
Thank.